Hello all, welcome back to Halli Meshtru English YouTube Channel. ಇವತ್ತಿನ ಒಂದು ಕ್ಲಾಸಲ್ಲಿ ಡೈಲಿ ಯೂಸ್ ಮಾಡ್ತಕ್ಕಂಥ, ತುಂಬಾ ಯೂಸ್ಫುಲ್ ಆಗಿರ್ತಕ್ಕಂಥ ಸ್ಪೋಕನ್ ಇಂಗ್ಲಿಷ್ ಫ್ರೇಸಸ್ಗಳನ್ನ ಹೇಗೆ ಕಲಿಯೋದು, ಅವಾದ್ರೆ ಯಾವ ಒಂದು ಸ್ಪೋಕನ್ ಇಂಗ್ಲಿಷ್ ಫ್ರೇಸ್ಗಳನ್ನ ನಾವು ಡೈಲಿ ಬಳಸ್ತೇವೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ಇವುಗಳನ್ನ ನೀವು ದಿನಾಲು ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ನಿಮ್ಗೆ ಒಂದು ಅರ್ಧದಷ್ಟು ಇಂಗ್ಲಿಷ್ ಏನಂತಂದ್ರೆ ನೀವು ಕಲಿತಾ ಹಾಗೆ. ಸೊ ಆಲ್ಮೋಸ್ಟ್ ನಾನು ಮೂರ್ನಾಲ್ಕು ವಿಡಿಯೋಗಳನ್ನ ಮಾಡಿದ್ದೀನಿ ಈ ರೀತಿಯಾಗಿರ್ತಕ್ಕಂಥ ಫ್ರೇಸಸ್ ಬಗ್ಗೆ. ಇದು ಕೂಡ ಒಂದು ಅಡಿಷನಲ್ ಆಗಿರ್ತಕ್ಕಂಥ ಒಂದು ವಿಡಿಯೋ. ಸೊ ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಅದೇ ರೀತಿ ಸಪೋರ್ಟ್ ಕೂಡ ಮಾಡಿ. I hope you support our channel well. Okay, let's get into the class. Useful spoken English phrases ಅಂದ್ರೆ ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ಸ್ಪೋಕನ್ ಇಂಗ್ಲಿಷ್ ಅಂದ್ರೆ ನಾವು ದಿನಾಲು ನಾವು ಕನ್ನಡದಲ್ಲಿ ಮಾತಾಡ್ತಿರ್ತೇವೆ, ಅವುಗಳನ್ನ ಇಂಗ್ಲಿಷ್ ಅಲ್ಲಿ ಹೇಗ್ ಮಾತಾಡೋದು, ಯಾವ್ಯಾವ ಒಂದು ಸ್ಪೋಕನ್ ಇಂಗ್ಲಿಷ್ ಫ್ರೇಸಸ್ ಗಳಂತ ನಾನು ಲಿಸ್ಟ್ ಮಾಡಿದ್ದೇನೆ. Okay, yes, you can also write in notes. ಇಲ್ಲಿ ನೋಡಿ, ಒಂದು ಮೂವತ್ತು ಒಂದು ಸ್ಪೋಕನ್ ಇಂಗ್ಲಿಷ್ ಯೂಸ್ಫುಲ್ ಆಗಿರ್ತಕ್ಕಂಥ, ರೆಗ್ಯುಲರ್ ಆಗಿ ಬಳಸ್ತಕ್ಕಂಥ ಸ್ಪೋಕನ್ ಇಂಗ್ಲಿಷ್ ಫ್ರೇಸ್ ಗಳನ್ನ ಬರೆದಿದ್ದೇನೆ. ಮೊದಲನೇದಾಗಿ ಒಂದೊಂದಾಗಿ ನೋಡ್ತಾ ಹೋಗೋಣ. I am thirsty. Thirsty ಅಂದ್ರೆ ಬಾಯಾರಿಕೆ. ನನಗೆ ಬಾಯಾರಿಕೆ ಆಗಿದೆ. ನೋಡಿ, ನಮ್ಗೇನಾದ್ರೂ ನೀರ್ ಬೇಕಾದಾಗ ಏನ್ ಅನ್ಸ್ತೇವೆ, ಏನ್ ಹೇಳ್ತೇವೆ? I am thirsty ಅಂತಂದ್ರೆ ನನಗೆ ಬಾಯಾರಿಕೆ ಆಗಿದೆ ಅಂತ ಅರ್ಥ. ಓಕೆ, ನಾವು ಇದನ್ನ ಬಳಸ್ತಾನೆ ಇರ್ತೇವೆ. ಕೆಲವೊಂದ್ ಸಾರಿ ನನಗೆ ನೀರಡಿಕೆ ಆಗಿದೆ, ನನಗೆ ಬಾಯಾರಿಕೆ ಆಗಿದೆ, ನೀರ್ ಕೊಡಿ ಅಂತ ಹೇಳಿ. ಅವಾಗ ಇದು ಹೇಳಿ, I am thirsty ಅಂತ ಹೇಳಿ. Okay, let's move for second. Get me chocolates. ಮಕ್ಕಳು ಕೇಳ್ತಾ ಇರ್ತಾರೆ, ನನಗೆ ಚಾಕ್ಲೇಟ್ ಕೊಡ್ಸು, ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ಸು ಅಂತ ಹೇಳಿ. ಅವಾಗ ನೀವು ಹೇಳ್ತೀವಿ, ಗೆಟ್ ಮೀ ಚಾಕ್ಲೇಟ್ಸ್ ಅಂದ್ರೆ ನನಗೆ ಚಾಕ್ಲೇಟ್ ಗಳನ್ನ ಕೊಡಿಸು ಅಂತ ಅರ್ಥ. Get me some chocolates. Next ನೋಡಿ, It's very cold today. ಇವತ್ತು ತುಂಬಾನೇ ಚಳಿ ಇದೆ, ತುಂಬಾನೇ ತಂಪು ವಾತಾವರಣ ಇದೆ. ನಾವ್ ಹೇಳ್ತಿರ್ತೀವಲ್ಲ, ಮಳೆ ಸುರಿತಾ ಇರ್ತದೆ, ಹೊರಗಡೆ ವಾತಾವರಣ ನೋಡಿದಾಗ ಇವತ್ತು ಯಾಕೋ ತುಂಬಾ ಚಳಿ ಇದೆ, ತುಂಬಾ ತಂಪಿದೆ. ಅವಾಗ ಹೇಳಿ it's very cold today ಅಂತ ಹೇಳ್ಬೇಕು. Okay, it's very hot today. ಅದೇ ಅಪೋಸಿಟ್ ಬಂದಾಗ ನೋಡಿ, ಹಾಟ್ ಅಂದ್ರೆ ತುಂಬಾನೇ ಸೆಕೆ ಇರುತ್ತೆ ಬೇಸಿಗೆ ಕಾಲದಲ್ಲಿ, ಅವಾಗ ತುಂಬಾ ಸೆಕೆ ಇದೆ ಅಂತ ಹೇಳೋ ಬದಲಾಗಿ ನೋಡಿ ಹೇಳಿ, it's very hot today. ಇವತ್ತು ತುಂಬಾ ಸೆಕೆ ಇದೆ, ತುಂಬಾ ಬಿಸಿ ಇದೆ.
ಈ ರೀತಿಯಾಗಿ ಬಳಸಬೇಕು. Clothes are expensive. ಅಲ್ಲಿ ಆ ಅಂಗಡಿಯಲ್ಲಿ ಬಟ್ಟೆಗಳು ತುಂಬಾ ದುಬಾರಿಯಾಗಿದ್ವು. ದುಬಾರಿ ಅನ್ನೋದಕ್ಕೆ ಎಕ್ಸ್ಪೆನ್ಸಿವ್ ಅಂತ ಹೇಳ್ತೇವೆ. ಅವಾಗ ಈ ತರ ಹೇಳಿ, Clothes are expensive in that shop. Expensive ಅಂದ್ರೆ ದುಬಾರಿ, ಚೀಪ್ ಅಂದ್ರೆ ಅಗ್ಗದ ಬಟ್ಟೆಗಳು, ದುಬಾರಿ ಎಲ್ಲದ ಬಟ್ಟೆಗಳು ಅಂತ ಕರಿತೇವೆ. Clothes are expensive, ಬಟ್ಟೆಗಳು ತುಂಬಾ ದುಬಾರಿಯಾಗಿವೆ. Food is salty. ನಾವು ಮಾತಾಡ್ತಿರ್ತೇವೆ, ಇವತ್ತು ಯಾಕೋ ಸಾಂಬಾರು ಅಡಿಗೆ ತುಂಬಾ ಏನಾಗಿದೆ, ಉಪ್ಪಾಗಿದೆ. ಅವಾಗ ಹೇಳಿ Food is salty ಅಂದ್ರೆ ಆಹಾರ ತುಂಬಾ ಉಪ್ಪಾಗಿದೆ. ಅದನ್ನೇ ಹೇಳಿ ಬಹಳ ಖಾರ ಆಗಿದೆ ಅಂತ ಹೇಳುವಾಗ Food is spicy. Salty ಅಂದ್ರೆ ಉಪ್ಪು ಜಾಸ್ತಿ ಆಗಿರೋದು, ಸ್ಪೈಸಿ ಅಂದ್ರೆ ಖಾರ ಆಗಿರೋದು. ಇನ್ನೊಂದು ಬರುತ್ತೆ, ಏನೂ ಇಲ್ಲ, ಉಪ್ಪು ಇಲ್ಲ, ಖಾರ ಇಲ್ಲ, ಹುಳಿ ಸಪ್ಪಗಿದೆ. Food is insipid. ನೋಡಿ, ಮೂರು ಗೊತ್ತಾಗ. Food is salty, food is spicy, food is insipid. Insipid ಅಂದ್ರೆ ಸಪ್ಪಾಗಿರೋದು ಅಂತ ಅರ್ಥ. ನೆಕ್ಸ್ಟ್ ನೋಡಿ, He respects elders. ಅವನು ಹಿರಿಯರಿಗೆ ಗೌರವವನ್ನು ಕೊಡ್ತಾನೆ. He respects elders, he respects parents, he respects teachers, he respects manager. ಎಲ್ಲರಿಗೂ ಅಂದ್ರೆ ಈ ರೀತಿ ಬಳಸ್ತಾ ಹೋಗಿ. Your mobile is on the table. ಹೇಳ್ತಿರ್ತೇವೆ, ಒಂದು ವಸ್ತುವನ್ನ ತಗೊಳ್ಳಿ, ಮೊಬೈಲ್ ಅಂತ ತಗೊಂಡಿದ್ದೀನಿ, ನೀವು ಬೇರೆ ಒಂದು ವಸ್ತು ಕೂಡ ಹೇಳ್ಬೋದು. ನಿನ್ ಮೊಬೈಲು ಅಲ್ಲಿ ಟೇಬಲ್ ಮೇಲಿದೆ. Your pen is on the table. Your lunch box is on the chair. Your shirt is on the table. Your shirt is in the cupboard. ಈ ರೀತಿ ನಾವು ಹೇಳ್ತೀವಿ. ಇದೇ ಒಂದು ವಾಕ್ಯನ ಬೇರೆ ಒಂದು ಪ್ಯಾಟರ್ನ್ ಅಲ್ಲಿ ಬಳಸೋದು. She is scared. ಅವಳು ಹೆದರ್ಕೊಂಡಿದ್ದಾಳೆ. She is scared. ಈ ರೀತಿಯಾಗಿ ಹೇಳ್ತಾ ಹೋದಾಗ ನಮಗೆ ಈ ರೀತಿ ಒಂದು ಸೆಂಟೆನ್ಸ್ ಗಳನ್ನ, ಫ್ರೇಸಸ್ ಗಳನ್ನ ದಿನಾಲು ಬಳಸ್ತಾ ಹೋದಾಗ ನಮ್ಗೆ ಆಲ್ಮೋಸ್ಟ್ ಒಂದು ತರ್ಟಿ ಟು ಫಿಫ್ಟಿ ಪರ್ಸೆಂಟ್ ಏನಂತಂದ್ರೆ ಸ್ವಲ್ಪ ಇಂಗ್ಲಿಷ್ ಕಲಿತ ಹಾಗೆ ಅನಿಸುತ್ತೆ. ನೋಡಿ, She is scared. He is sleeping. ಅವನು ಮಲಗಿದ್ದಾನೆ. He is sleeping. ಇಲ್ಲಿ ಹಿ ಬದಲಾಗಿ ನಾವು she is she sleeping, ಅವಳು ಮಲಗಿದ್ದಾಳೆ, ಈ ರೀತಿ ನಾವು ಹೇಳ್ಬೋದು. I can't understand. ನನಗೆ ಅರ್ಥ ಆಗ್ತಾ ಇಲ್ಲ, ನೀವು ಹೇಳೋದು ನನಗೆ ಅರ್ಥ ಆಗ್ತಾ ಇಲ್ಲ. I can't understand. ನನಗೆ ಅರ್ಥ ಆಗ್ತಾ ಇಲ್ಲ ಅನ್ನೋ ಬದಲಿ ನಾವೇನ್ ಮಾಡ್ಬೋದು, I can't understand ಅನ್ನೋ ಒಂದು ಸಿಂಪಲ್ ಆಗಿರ್ತಕ್ಕಂಥ ಫ್ರೇಸ್ ಅನ್ನ ನೀವು ಬಳಸ್ತಾ ಹೋದಾಗ ನಿಮ್ಮ ಇಂಗ್ಲಿಷು ಕೂಡ ಈಸಿಯಾಗಿ ಆಗುತ್ತೆ. So that use this phrases often in your daily spoken English. Don't spoil your life ಅಂದ್ರೆ ನಿನ್ನ ಭವಿಷ್ಯವನ್ನ, ನಿನ್ನ ಜೀವನವನ್ನ ಹಾಳು ಮಾಡ್ಕೊಳ್ಬೇಡ.
Read well, ಚೆನ್ನಾಗಿ ಓದು, ಕಷ್ಟಪಡು. Don't spoil your life, ನಿನ್ನ ಜೀವನವನ್ನು ಹಾಳು ಮಾಡ್ಕೊಳ್ಬೇಡ. Okay, don't tell a lie. Often ನಮ್ಮ ಮಕ್ಕಳು ಹೇಳ್ತಾ ಇರ್ತೇವೆ, ಸುಳ್ಳು ಹೇಳ್ಬೇಡ ಅನ್ನೋ ಬದಲಾಗಿ don't tell a lie. Alternatively we can use this phrase, a simple phrase, don't tell a lie. Don't be fool, ಮೂರ್ಖನಾಗಬೇಡ. Don't be fool. Do me a favour, ನನಗೊಂದು ಸಹಾಯ ಮಾಡು. Do me a favour, ನನಗೊಂದು ಸಹಾಯ ಮಾಡು. ಅವಾಗ ಹೀಗೆ ಹೇಳಿ, do me a favour. ಈ ರೀತಿ. Where is your home? ನಿಮ್ಮ ಮನೆ ಎಲ್ಲಿದೆ? ಅದನ್ನೇ ಬೇರೆ ಒಂದು ಸ್ಥಳಗಳನ್ನ ಕೇಳಬೇಕಾದ್ರೆ where is bus stop, where is railway station, ಎಲ್ಲಿ ಇದೆ? ಓಕೆನಾ? ನೆಕ್ಸ್ಟ್ ನೋಡಿ, are you alone? ನೀನು ಒಬ್ಬನೇನಾ? ನೀನು ಒಬ್ಬನೇ ಇದೀಯಾ? Are you alone? ಈ ರೀತಿಯಾಗಿ ಕೇಳಿ ನೋಡಿ, ಸಿಂಪಲ್ ಆಗಿದ್ದಾರೆ. Are you alone in this home? ನೀನು ಒಬ್ಬನೇ ಇರೋದ ಮನೆಯಲ್ಲಿ? Are you alone? Next ನೋಡಿ, are you married? ನಿಮ್ಗೆ ಮದುವೆ ಆಗಿದೆಯಾ ಅಂತ ಕೇಳಬೇಕಾದ್ರೆ ಈ ರೀತಿ, are you married? Next ನೋಡಿ, how much do you need? ನಿನಗೆ ಎಷ್ಟು ಬೇಕು? How much do you need? ನಿನಗೆ ಎಷ್ಟು ಅವಶ್ಯಕತೆ ಇದೆ? How much money do you need? ನಿನಗೆ ಎಷ್ಟು ದುಡ್ಡು ಅವಶ್ಯಕತೆ ಇದೆ, ಎಷ್ಟು ಬೇಕಾಗಿದೆ? ಓಕೆ, ಈ ರೀತಿ ಕೇಳಿ. Food was tasty, ಆ ಆಹಾರ, ಆ ಅಡಿಗೆ ತುಂಬಾ ರುಚಿಯಾಗಿತ್ತು. ಫುಡ್ ವಾಸ್ ಟೇಸ್ಟಿ ಅಂದ್ರೆ ಪಾಸ್ಟ್ ಬಗ್ಗೆ ನಾವು ಹೇಳ್ತಾ ಇದ್ದೇವೆ, ಅದಕ್ಕೆ ನಾನಿಲ್ಲಿ ವಾಸ್ ಅಂತ ಬಳಸಿದ್ದೇನೆ. ಫುಡ್ is tasty ಅಂದ್ರೂ ಕೂಡ ಸರಿ. ಫುಡ್ is tasty ಅಂದ್ರೆ ಆಹಾರ ತುಂಬಾ ರುಚಿಯಾಗಿತ್ತು ಅಂತ ಹೇಳ್ತಿರ್ತಲ್ಲ, ಅವಾಗ ಈ ರೀತಿಯಾಗಿರ್ತಕ್ಕಂಥ ಸಿಂಪಲ್ ಆಗಿರ್ತಕ್ಕಂಥ ಒಂದು ಫ್ರೇಸಸ್ ಅನ್ನ ಬಳಸಿ ಹೇಳಿ. ನೆಕ್ಸ್ಟ್ ನೋಡಿ, I have only hundred rupees. ನನ್ನ ಹತ್ರ ಕೇವಲ ನೂರು ರೂಪಾಯಿ ಮಾತ್ರ ಇದೆ. ನನ್ನ ಹತ್ರ ಸಾವಿರ ರೂಪಾಯಿ ಮಾತ್ರ ಇದೆ. ನನ್ನ ಹತ್ರ ಐವತ್ತು ರೂಪಾಯಿ ಮಾತ್ರ ಇದೆ. ಇದನ್ನೇ ನಂಬರ್ ಚೇಂಜ್ ಮಾಡ್ಕೊಂಡ್ರೆ sir, just hundred rupees, fifty rupees, thousand rupees, only hundred rupees. Okay, next ನೋಡಿ, do you know who I am? ನಿನ್ಗೆ ಗೊತ್ತಾ ನಾನು ಯಾರು ಅಂತ? Do you know who I am? ನಿನಗೆ ಗೊತ್ತಾ ನಾನು ಯಾರು ಅಂತ? ಈಸಿ ಆಗಿದ್ದಾವೆ ಎಲ್ಲವುಗಳ ಸೆಂಟೆನ್ಸ್ಗಳು, ಯಾವುದೂ ಕೂಡ ಲೆಂದಿ ಆಗಿಲ್ಲ. ಆದ್ರೆ ಇವೆಲ್ಲವುಗಳು ನಿಮ್ಗೆ ಗೊತ್ತಿರುತ್ತೆ, ಯಾವುದನ್ನ ಬಳಸ್ಬೇಕು, ಹೇಗೆ ಬಳಸ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. So that here, where is bus stop? ಆಗ್ಲೇ ಹೇಳಿದ್ನಲ್ಲ, where is bus stop, bus stand ಎಲ್ಲಿದೆ? Where is the school? Where is the railway station? Where is airport? Where is the temple?
Where is the police station? ಈ ರೀತಿ ನಾವು ವೇರ್ ಅನ್ನೋದ್ರ ಬದಲಾಗಿ ಇದೇ ಒಂದು ಪ್ಲೇಸಸ್ ಅನ್ನು ಚೇಂಜ್ ಮಾಡ್ಕೋತಾ ಹೋದಾಗ ಬೇರೆ ಬೇರೆ ಒಂದು ಅರ್ಥವನ್ನು ಕೊಡುತ್ತೆ. Do it fast, ಬೇಗ ಬೇಗ ಮಾಡ್ರಿ ಅಂತ ಹೇಳ್ತಿರ್ತಾರಲ್ಲ, ಅವಾಗ ಸೇಮ್ ಹೇಳಿ do it fast, do it faster. Please forgive me, ನನ್ನನ್ನು ಕ್ಷಮಿಸ್ಬಿಡ್ರಿ. Please forgive me, ನನ್ನನ್ನು ಕ್ಷಮಿಸ್ಬಿಡಿ. I am sorry, I am sorry, ನನ್ನನ್ನು ಕ್ಷಮಿಸ್ಬಿಡಿ. I am sorry, ತಪ್ಪಾಯ್ತು ಹೇಳ್ತಿರ್ತಾರೆ, I am sorry. It's not your fault, ಇದು ನಿನ್ನ ತಪ್ಪಲ್ಲ. It's not your fault, it's not your mistake, it's not your fault, ಇದು ನಿನ್ನ ತಪ್ಪಲ್ಲ. ಓಕೆ, ನೆಕ್ಸ್ಟ್ ನೋಡಿ, I can't find your address, ನಿನ್ನ ಅಡ್ರೆಸ್ ನನಗೆ ತಿಳಿತಾ ಇಲ್ಲ, ಗೊತ್ತಾಗ್ತಾ ಇಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ. I can't find your address, ನಿನ್ನ ಅಡ್ರೆಸ್ ಕಾಣಿಸ್ತಾ ಇಲ್ಲ. I can't find your address. So ಈ ರೀತಿ ಸಾಕಷ್ಟು ಫ್ರೇಸಸ್ಗಳಿದ್ದಾವೆ. ಇದ್ರ ಬಗ್ಗೆನೂ ಕೂಡ ಒಂದೆರಡು ವಿಡಿಯೋ ಆಲ್ರೆಡಿ ಮಾಡಿದೆ ನಾನು. ಇವುಗಳನ್ನು ಕೂಡ ಆಡ್ ಮಾಡ್ತಾ ಹೋದಾಗ ಸ್ವಲ್ಪ ಕನ್ನಡದಲ್ಲಿನೂ ಕೂಡ ನೀವು ಬರೆದಿಟ್ಕೊಳ್ಳಿ. ಇದನ್ನೇ ದಿನಾಲು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. Practice these phrases every day and use them while speaking with others people, so that it becomes very familiar to you to speak English better and more better. ಅವಾಗ ಇವನು ಬಳಸ್ತಾ ಹೋದಾಗ ನಿಮ್ಮ ಇಂಗ್ಲಿಷು ಕೂಡ ಇನ್ನು ಇಂಪ್ರೂವ್ ಆಗುತ್ತೆ, ನಿಮ್ಗೆ ಈಸಿಯಾಗಿ ಕೂಡ ಏನಾಗುತ್ತೆ ಮಾತಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ಒಂದು ಕ್ಲಾಸ್ ಅಲ್ಲಿ ಪ್ರತಿನಿತ್ಯ ಬಳಸ್ತಕ್ಕಂತ ಒಂದು ಸಿಂಪಲ್ ಫ್ರೇಸಸ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡಿದ್ವಿ. ನಿಮ್ಗೇನಾದ್ರೂ ಗೊತ್ತಿದ್ರೆ, if you know more simple phrases like this, you can also do the comment in comment section below. So ನಾಳೆ ಒಂದು ಸಂಚಿಕೆಯಲ್ಲಿ ಅದೇ ರೀತಿ ಇನ್ನೂ ಒಂದು ಸ್ಪೋಕನ್ ಇಂಗ್ಲಿಷ್ ಬಗ್ಗೆ ಈ ವಿಡಿಯೋ ನೋಡ ನೋಡೋಣ. ಅಲ್ಲಿವರೆಗೂ have a nice day. Thank you.